ಯಾಕ ಯಾಕ ಹೋಗಿ ಮಾತಾಡ್ಕೊಂಬಂದ್ವಿ ಕಣ, ಇವಾಗ ಎಮ್ಮೆ ಮಾಡ್ಕೊಂಬತ್ತೀವಿ. ಹ್ಞೂ ಹೋಗ ನೀವು ಸಂತಕ್ಕೆ.
ಹ್ಞೂ ಮಾಡ್ಕೊಂಬರ್ರಿ, ನಾನು ಹಂಗೆ ಹೋಗಿರ್ತೀನಿ. ಈಗ ನೀವು ನಾನು ಮಾತಾಡಿಸ್ತಾ ಇರೋದು ನೋಡಿದ್ರೆ ಮತ್ತೆ ಅವನೇನೋ ನೋಡಿಬಿಟ್ರೆ ಸುಮ್ಮನೆ ಅದು ಇದು ಮಾತಾಡ್ತಾನೆ. ಅದಕ್ಕಾಗಿ ನಿಮ್ಮ ಅಪ್ಪಯ್ಯಗೆ ಗೊತ್ತಾಗಬಾರ್ದು. ಹ್ಞೂ ಅದಕ್ಕೆ ನಾನು ಸುಮ್ಮನೆ ಹೋಗ್ತೀನಿ. ಹ್ಞೂ ಬರ್ರಿ ಹೊಡ್ಕೊಂಡು ನೀವು ಸರಿನಿ. ಹಾಂ ಏನಾರ ಅದತ್ತ ಬರ್ರಿ, ಹಂಗೆ ಹೋಗೋಣ. ಹ್ಞೂ ರಪ್ಪಲ್ ನಡ್ಕೊಂಡು ಹೋದ್ರೆ ಗೊತ್ತಾಗುತ್ತೆ. ಹ್ಞೂ ಏನು ಹತ್ರ ಐತೆ ಸೆಂಟೇನು, ಹೊಡ್ಕೊಂಡು ಹೋಗ್ಬೋದು. ಹ್ಞೂ ಒಂದು ಗಂಟೆ ಬೇಕು ಏನಲ್ಲ ಅಂದರೆ ಹೆಂಗೆ ನಡಿತೀವಿ ಅಂದ್ರೂ ಇವಾಗ ನಾವು ಸೆಂಟಕ್ಕೆ ಹೋಗಕ್ಕೆ ಒಂದು ಗಂಟೆ ಬೇಕು. ಒಂದು ಗಂಟೆ ತನಕ ನಾವು ಹೊಡ್ಕೊಂಡು ಬರ್ತೀವಿ. ಹಂಗಾರೆ ಹೋಗ್ತಿರ್ತೀನಿ, ನಿನ್ನೆ ನಡಿಯೋಕ್ಕಾಗಲ್ವೇನೋ? ಏ ನನಗೆ ನಡಿಯೋಕ್ಕಾಗಲ್ಲ, ಒಂದಿಟ್ಟು ಕಾಲು ನೋಯ್ತವೆ ನನಗೆ ಇವಾಗ. ಅಲ್ಲೇ ಮೊದ್ಲು ನನಗೆ ಮೊದ್ಲು ನಂಗೆ ಬದುಕು ಮಾಡಿ ರೂಢಿಲ್ ನೋಡು ಎಂದು ಮಾಡ್ತಿಲ್ದಾರ ಮಾಡಿರೋ ಒಂಥರ ಅಲೇನಿ ಒಂಥರ ಈ ಇದು ಕಾಲು ನೋವು ಬಂದಂಗೆ ಆಗ್ತವೆ, ಮೊಣಕಾಲು ನೋವು ಕಣಮ್ ನನಗೆ ಶಾನೇನೆ. ಹ್ಞೂ ರಾ ಜಾಸ್ತಿ ಆತನ ಹಿಂಗೆ ಮಾಗಾಡಿರಿ ಆಗಲ್ಲ, ಅದಕ್ಕಾಗಿನ. ಹ್ಞೂ ಬರ್ರಿ ನೀವಿಬ್ಬರು ಮಾಡ್ಕೊಂಡು, ನಾನು ಹಂಗೆ ಹೋಗಿರ್ತೀನಿ.
ಸರಿ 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 ಆಯ್ತು ಹೇಳು. ಹ್ಞೂ ಬುತ್ತಿ ಹೋಗ ಯಾಕ, ಬುತ್ತಿ ಹೋಗು.
ಈಗ ಎಮ್ಮೆ ಮಾರಿಬಿಟ್ಟು ಎಲ್ಲ ಹಂಗೆ ಹೊಸ ಹೊಸ ಪಾತ್ರೆಗಳೆಲ್ಲ ತಗೊಂಬಂದ್ಬಿಡೋಣ. ಹ್ಞೂ ಕೊಡಲ್ಲ ಅಂತ ಹೇಳೋನಲ್ಲ ನಿಮ್ಮ ಅಪ್ಪಯ್ಯ, ಎಲ್ಲ ತಗೊಂಬಂದು ಅವ್ರ ಎದುರಿಗೆ ಎಲ್ಲ ಹೊಸ ಹೊಸ ವಿಕ್ಯಮನ ಹೇಳ್ತೀನಿ. ಹ್ಞೂ ಪಾತ್ರೆಗಳು, ಕುಕ್ಕರು, ಹ್ಞೂ ಎಲ್ಲ ತಗೊಂಬರೋಣ. ಎಮ್ಮೆ ಮಾರಿ ದುಡ್ಡಿಗೆ ಎಲ್ಲ ಅದೇ ಆಗ್ಲ, ಮನೆ ಸಾಮಾನು ತರೋದು, ಗ್ಯಾಸು ಎಲ್ಲ ತಗೊಂಬಂದ್ಬಿಡೋಣ. ಹ್ಞೂ ಹೇಳ್ತೀನಿ, ಅದು ಏಟಾಗುತ್ತಾ ಏನು ಒಂದು ಲಕ್ಷ ಮುಗಿತೈತೇನೋ, ಒಂದು ಲಕ್ಷ ಮುಗಿದ್ರು ಮುಗಿಲ್ಲ. ಹ್ಞೂ ಏಟಾಗುತ್ತಾ ಆಗಲಿ ನೋಡೋಣ. ಹ್ಞೂ ಅರವತ್ತು ಸಾವಿರ ರೂಪಾಯಿಗೆ ಎಮ್ಮೆ ಒಂದೊಂದು ಕೊಟ್ರು ಏಟ ದುಡ್ಡಾಗುತ್ತೆ, ಒಂದು ಲಕ್ಷ ಮುಗಿಲ್ಲ. ಹ್ಞೂ ಎಲ್ಲ ಪಾತ್ರೆಗಳು ಬಾಕ್ಸ್ಗಳು ಎಲ್ಲ ತಗೊಂಬರೋಣ. ಲೋಟ ಕೊಡಲ್ಲ, ಒಂದು ದೀಪ ಕೊಡಲ್ಲ, ಒಂದು ಚಮಚ ಕೊಡಲ್ಲ ಅಂತಂದವನಲ್ಲ ನಿಮ್ಮ ಅಪ್ಪಗೆ ಸರ್ಯಾಗಿ ಮಾಡ್ಬೇಕು ಬಾಯಿ ಇಲ್ಲಿ ಹೇಳ್ತೀನಿ.
ಆಗುತ್ತೆ ಬಿಡು, ಯಾಕೆ ತಲೆ ಕೆಡಿಸ್ಕೊಂತೀಯ? ಹ್ಞೂ ನಾವು ಇವಾಗ ಯಾಕ ನಾನು ಹಂಗೆ ಮಾತಾಡಿದ್ನಪ್ಪ, ನಮ್ಮ ಅಪ್ಪ ಏನಕ್ಕೆ ಪಶ್ಚಾತ್ತಾಪ ಪಡ್ಬೇಕು ಹಂಗೆ ಆಗುತ್ತೆ. ಸುಮ್ಕಿರು, ಏನು ತಲೆ ಕೆಡಿಸ್ಬಿಡು ಬಾ, ರಪ್ಪನ ಬಿಚ್ಚಿ ಹೊಡ್ಕೊಂಡು ಹೋಗೋಣ ಬಾ. ಹ್ಞೂ
ನಡಿ ನಡಿ ನಡಿ. ಹ್ಞೂ ಹೋಗೋಣ ಜಲ್ದು ಬಿಚ್ಚಿ ಮಾಡ್ಕೊಂಡು ಹೋಗೋಣ. ಅಲ್ಲಿ ನಿಮ್ಮ ಅಪ್ಪ ಬರೋಂಗೈತಿ.
ಬರ್ಲೇಳು ಬಾ, ಹೆಂಗ ಸದ್ಯ ನೋಡ್ಲಿ ನೋಡು, ಹೆಂಗನ ಟೈಮಿಗೆ ಸರಿ ಹೋಗುತ್ತೆ ಲಸ್ಮಕ್ಕಯ್ಯ. ಹ್ಞೂ ಏನೋ ಇಲ್ಲೇ ಮಾತಾಡ್ತಾ ನಿಂತ್ಕೊಂಡಿದ್ರೆ ನೋಡ್ಬಿಡೋದು ಹೆಂಗೆ ಹೆಂಗೆ ಹೋಗ್ಬಿಡ್ತು. ಅದಕ್ಕೆ ಅಕ್ಕ ಹೇಳೋದು, ಹ್ಞೂ ಯಾವಾಗ ಹೆಂಗಿರ್ಬೇಕು, ಯಾವ ಟೈಮ್ನಾಗ ಹೆಂಗಿರ್ಬೇಕು ಅಂತ ಲಸ್ಮಕ್ಕಯ್ಯ ಚೆನ್ನಾಗಿ ಗೊತ್ತೈತಿ.
ಮತ್ತು ಇವಾಗ ನೋಡಿ ಬರೋ ನಿಮ್ಮ ಅಪ್ಪ ಬಂದ. ಹ್ಞೂ <laughs> ನೋಡು, ಹ್ಞೂ ಇವಾಗ ಎಮ್ಮೆ ಹೆಂಗೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. <laughs> ಇವಳು ಲಕ್ಷ್ಮಿಗೆ ಇವಾಗ ನೋಡಿ ಸಾಕಾದಂಗಾಗೈತೆ, ಅದಕ್ಕೆ ಅದೇ ಹೋಗ್ತಾ ಇದ್ದಾಳೆ, ನನ್ನ ಎದುರಿಗೆ ಹೋಗ್ತಾ ಇದ್ದಾಳೆ. <laughs> ಇವ್ರೇನಪ್ಪ ಇವರು ನಿನ್ನೆ ನನಗೂ ಗುದ್ದಾಡ್ಕೊಂಡ್ ಬಂದಿದ್ರು, ಇವತ್ತು ಅಲ್ಲೇ ಎಮ್ಮೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದಾಳೆ ಲಕ್ಷ್ಮಿ.
ನೋಡಿದೆ ನೋಡಿದೆ, ಇವತ್ತು ಭಯ ಐತೆ ಅಂತೇಳಿ. ಹಾಂ ನೋಡಿ ಇವಾಗ ಹೆಂಗೆ ಎಮ್ಮೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ <laughs> ನೋಡು, ಎಷ್ಟೆಲ್ಲ ನಿಗ್ರಿಕೊಂಡು ಹೋದ್ರು. ಏ ಸಣ್ಣಪ್ಪನ ಮುಂದೆ ಎಲ್ಲ ಬಚ್ಚಗಳು. ಹ್ಞೂ ನನ್ನ ಯಾವನ ಕೈಲು ಯಾವಳ ಕೈಲು ಮೀರ್ಸಕ್ಕಾಗಲ್ಲ.
ಹ್ಞೂ ನಾನು ಅದನ್ನೇ ನೋಡಿದೆ, ಲಕ್ಷ್ಮಿನ ಸುಮ್ಮನೆ ಅದೇ ಹೋದ್ಲು ಅವಳು ನೋಡಿ ಮಾತಾಡಿದೆ. ಮತ್ತು ನಾನು ಹಿಂಗೆ ಎದ್ರಿ ಬನ್ನ ಹೋಗ್ತಿದ್ಲು, ಅವ್ರು ಇಲ್ಲೇ ಇದ್ರು ಮಾತಾಡಿಸ್ಬೇಕಾ, ಮಾತಾಡಿಸ್ಲಿಲ್ಲ. ಒಟ್ಟು ಯಾಕೆ ನನ್ನ ಮೇಲೆ ಬರುತ್ತೋಟು ನಾನು ಮನೆಗೆ ಮಾಡಿಕೊಡ್ರಿ ಅಂತ ಕೇಳ್ತಾರೆ, ಪತ್ರ ಸಾಮಾನು ಕೇಳ್ತಾರೆ ಅಂತ ಅದಕ್ಕೆ ಅದೇ ಹೋದ್ಲು. <laughs> ನೋಡಿ ಎರಡು ಹೆಂಗೆ ಹೆಂಗೆ ಎಮ್ಮೆ ಹೊಡ್ಕೊಂಡು ಹೋಗ್ತಾ ಇದ್ದಾವೆ. ಹ್ಞೂ ಹೇಳ್ದಂಗೆ ಕೇಳ್ಕೊಂಡಿರ್ತಾವೆ ನೋಡು, ನಮ್ಮ ತವನ್ ಮಾತಾಡಲ್ಲ ಇಪ್ಪಟ್ಟು ತಿರ್ಗಿಸಿ. ಹ್ಞೂ ಎಮ್ಮೆ ಮಾಡ್ಕೊಂಡು ಹೋದ್ರು ಸಣ್ಣ ಪಣಯ್ಯ, ಏನಿಬ್ರು ಹೊಡ್ಕೊಂಡು ಹೋಗ್ಬಿಟ್ರು.
ಹ್ಞೂ ಅದು ಎಮ್ಮೆ ಕಾಯಕ್ಕೆ ಹೋಗುತ್ತೆ, ಅವನು ಅಲ್ದಾಗ ಬದುಕು ಮಾಡಕ್ಕೆ ಹೋಗ್ತಾನೆ. ಹಾಂ ಅಭ್ಯಾಸ ಹೊಡೆಯೋದೈತೆ, ಹೋಗಿ ಹೊಡಿತಾನೆ. ಹ್ಞೂ ಹೋಗಿದ್ರಲ್ಲ ಅದೇ ಬಂದ್ರಲ್ಲ, ಏನು ಮಾಡ್ತಾರ್ರಿ ತಮ್ಮ? ಹ್ಞೂ, ನಾನು ಹೇಳಿಲ್ವೇ ನನ್ನ ಎದುರಾಕೆ ನಾನು ಯಾವನ್ ಯಾವಳು ಉದ್ಧಾರ ಆಗಲ್ಲ ಅಂತ. ಅವಳು ಲಕ್ಷ್ಮೀ ಶಿವಲ್ಲ ಸುಮ್ಮನೆ ಹೋದ್ಲಿ ಅಂತಿ. ಅದಕ್ಕೆ ಹ್ಞೂ ನೋಡಿ ಇವತ್ತು ನಾವು ಹೇಳ್ದಂಗೆ ಕೇಳಿರೋ ಅಂತ ನನಗೇನೋ ಖುಷಿ. ಹ್ಞೂ, ನಾವು ಹೇಳ್ದಂಗೆ ಕೇಳಿರಲ್ಲ, ನಾವು ಹೇಳ್ದಂಗೆ ಕೇಳಿರಲ್ಲ ಅಂತ.
ಮತ್ತೆ ನಮ್ಮ ಚೇರ್ಮನ್ ಸಣ್ಣಪ್ಪಣ ಅಂದರೆ ಏನು? ಹ್ಞೂ, ನೀನು ಹಿಂಗೆ ಸ್ಟ್ರಿಕ್ಕಾಗಿರೋದಕ್ಕೆ ಮತ್ತೆ ಹ್ಞೂ ಹಿಂಗಿರೋದು. ಹ್ಞೂ, ಮತ್ತೆ ನಮ್ಮ ಅಯ್ಯಪ್ಪನ ಯಾವಾಗಲೂ ಸ್ಟ್ರಿಕ್ಕ ಸ್ಟ್ರಿಕ್ಕು. ಹ್ಞೂ, ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ ಅಪ್ಪ. ಏನಿಲ್ಲ ಸ್ಟ್ರೈಕ್ ಮಾಡಿದ್ರು ನಮ್ಮ ಅಯ್ಯಪ್ಪ. ನಮ್ಮ ಅಯ್ಯಪ್ಪ ಇವತ್ತಲ್ಲ ಯಾವತ್ತೂ ಅಷ್ಟೇ, ಯಾವತ್ತಿಂದಲೂ ನಮ್ಮ ಅಯ್ಯಪ್ಪ ಏನಿಲ್ಲ. ಅದಕ್ಕೆ ಮತ್ತೆ ಭದ್ರವಾಗಿ ಇಕ್ಕೇಬೇಕು, ಭದ್ರವಾಗಿದ್ರೇನೆ ಒಳ್ಳೇದು ಅಂತ ಹೇಳ್ತಾರೆ. ಹ್ಞೂ, ಯಾರೇ ಆಗಲಿ ಹಂಗೇನೆ ಭದ್ರವಾಗಿ ಇಕ್ಕೇಬೇಕು ಯಾವುದೇ ಆಗಲಿ. ಹ್ಞೂ, ನೋಡು ನೀನು ಹಿಂಗೆ ಭದ್ರವಾಗಿ ಇಕ್ಕೊಂಡ್ರೆ ಅದಕ್ಕೆ ಕಣ ಸಣ್ಣಪ್ಪಣ ಇವತ್ತು ನೋಡಿ ಹೆಂಗೆ ಮಾಡ್ಕೊಂಡು ಹೋದ್ರು. ಬೇಗ ತಕ ಮೆಸ್ಕೊಂಬತ್ತಾಳಿ ಪಾಟು. ಏಯಪ್ಪ ಅಲೇನೇ ಮಾರ ನಂಬ್ತಿದ್ದಾರಿ ತಮ್ಮ, ಅದಕ್ಕೆ ನೀ ಮಾರಬೇಡಪ್ಪ, ಯಾಕೆ ಮಾರ್ತೀಯ ಅಂತೇಳಿ ನಾನು ಗಲಾಟೆ ಮಾಡಿದೆ. ಹ್ಞೂ, ಅಂತಂದ ಕರಿಲ್ಲ ಹಿಂಗೆ ಹಿಂಗೆ ಯಾರು ಕಾಯ್ತಾರೆ ಅಂತ ಅಯ್ಯಪ್ಪ. ಚೆನ್ನಾಗಿ ಒಳ್ಳೆ ರೇಟಿಗೆ ಹೋಗ್ತವೆ, ಮಸ್ತ್ ಎಮ್ಮೆ ಇದಾವಲ್ಲ, ಒಳ್ಳೆ ರೇಟಿಗೆ ಹೋಗ್ತವೆ, ಮಸ್ತ್ ಎಮ್ಮೆ ಮಾಡಿದ್ದೀರ.
ಏ ಕೊರ ಇದೊಂದು ಐದು ಇದಾವೆ, ಒಂದು ಹನ್ನೆರಡು ಇದೆ, ಮೊನ್ನೆ ಹೇಳ್ತೀನಿ ಹಿಂಗೆ. ಹ್ಞೂ, ಅಯ್ಯೋ ನೀನು ಮಸ್ತ್ ದುಡ್ಡಾಗುತ್ತೆ ಇವತ್ತು. ನಾನು ಎಮ್ಮೆಯಿಂದ ಎಮ್ಮೆ ಮದಿಸಕ್ಕೆ ನಾನು ಮಸ್ತ್ ಕೈಗೆ ದುಡ್ಡು ಜನ ಜನ ಜ ಕಾಂಚನ. ಹ್ಞೂ, ನಾನೇನು ಆಗ ಅಂಥವೆಲ್ಲ ಈಗ ಹಾಲಿಂದು ಮೊಸರಿಂದು ತುಪ್ಪ ಓಟಾಗುತ್ತೆ ನಮ್ಮ ಮನೆಗೆ. ಹ್ಞೂ, ದಿನ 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 ಇಟ್ಟಿಟ್ಟೊಂದು ಬೆಣ್ಣೆ ಇರುತ್ತೆ. ಹ್ಞೂ, ಯಾಟನ ಏಳು ಕಾಸ್ಕೊಂಡು ಉಣ್ಣೆ ಅಂದರೆ ಏ ಹದಿನಾರು ಕಾಸ್ತಾರೆ ಎತ್ತು ದುಡ್ಡು ಕೊಡ್ತಾಳೆ.
ಏ ಸ್ಯಾನಾಗತ್ತೆ ಕಣ್ರಿ ತಮ್ಮ ಬೆಣ್ಣೆ, ನೀವು ಒಂದಾಗುತ್ತೆ ದಿವಸನ. ಹ್ಞೂ, ಅದಕ್ಕೆ ನಾನು ಯಾರಿಗಾನ ಬೇಕಂದ್ರೆ ಬೆಣ್ಣೆನೇ ಕೊಡ್ತೀನಿ, ಇಲ್ಲಾಂದರೆ ತುಪ್ಪ ಕಾಸ್ತೀನಿ. ಹ್ಞೂ, ಕಾಸಿ ಒಯ್ತೀನಿ ಹಂಗೆ. ಹ್ಞೂ, ಇವಾಗ ಯಾತೆ ಆಗಲಿ ಈಗ ಅವರು ಮಾಡ್ದಾಗಲೇ ಗೊತ್ತಾಗೋದು. ಹ್ಞೂ, ಅದಕ್ಕೆ ನಾನೇನು ಯಾರಿಗೂ ಒಯ್ಯಲ್ಲಲ್ಲ, ಮಜ್ಜಿಗೆ ಪಜ್ಜಿಗೆ ಎಲ್ಲ ದುಡ್ಡು ಇಸ್ಕೊಂಡೆ ಒಯ್ಯೋದು. ಹ್ಞೂ, ಒಟ್ಟು ಒಟ್ಟು ದುಡ್ಡಾಗುತ್ತೆ ಹೇಳಿ ನಮ್ಮದು. ಅಯ್ಯೋ ದೀಪಿನೂ ಸಂತಪ್ಪ ನನ್ನ ಸ್ಕೂಲ್ ಖುಷಿ ಪಟ್ಟಿದ್ರು. ಹ್ಞೂ, ಈಗ ಹುರ್ಕೊಂತಾರೆ, ಹ್ಞೂ ಹೆಂಗೆ ಚೆನ್ನಾಗಿದ್ದಾರಲ್ಲ ಅಂತ.
ಹ್ಞೂ, ಮತ್ತು ಎಲ್ಲರಿಗೂ ಸಂತೋಷ ಆಗಿತ್ತು ಕಣಮ್ಮ. ಈ ಲಕ್ಷ್ಮಿಗೆ ಎಲ್ಲರಿಗೂ ಸಂತೋಷ ಆಗಿತ್ತು. ಯಾವಾಗ ಅವರೊಂದು ತಟ್ಟೆ ಲೋಟ ಸೆಂಬು ಯಾತು ತಗೊಂಡೋಗ್ಲಿಲ್ವ, ಕಾಪ್ರ ಮಾಡೋದು ಬೋಲ್ ಕಷ್ಟ ಅಂತ ಅದೇ ಬಂದರು. ಹ್ಞೂ, ಅಲ್ಲಿ ಇಲ್ಲಿ ಸುತ್ತಾರ ಕಡೆ ಯಾರಿಗೂ ಆಗಲ್ಲ ಕಣಮ್ಮ, ನಮ್ಮ ಮನೆಗ್ಲಾರು ಬಿಟ್ರೆ. ಹ್ಞೂ, ಏನಮ್ಮ ಪ್ರೀತಮ್ಮ, ಯಾವಾಗ ಏನು ಅಂಗಡಿ ಏನು ಮಾಡ್ತೀಯ ಏನು?
ಏನು ಮಾಡ್ತೀನಿ ಇಷ್ಟ್ರಾಗೇನೆ ಅಲ್ಲೇನೆ ನೀನಿವತ್ತು ಸ್ವಲ್ಪ ಪೂಜೆ ಮಾಡಿದ್ದೀನಿ, ನೋಡಬೇಕು. ಹ್ಞೂ, ಹೆಂಗೆ ಹೆಂಗಾಗುತ್ತೆ ಏನು ಎತ್ತ ಅಂತೇಳಿ ನೋಡಬೇಕು, ಮಾಡ್ತೀನಿ. ಹ್ಞೂ, ಒಟ್ನಲ್ಲಿ ಮಾಡ್ತೀನಿ, ಬಿಡಲ್ಲ. ಇನ್ನು ಒಂದೆರಡು ದಿವಸ ನೋಡ್ತೀನಿ ತಡಿ, ಒಂದೆರಡು ದಿವಸ ಸಮಾಧಾನ ಮಾಡೋಣ ಅಂತ. ಏ ಈಗಳಮ್ಮ ನನಗೇನ ಎಮ್ಮೆದು ಚಿಂತೆ ಆಗ್ಬಿಟ್ಟಿತ್ತು. ನಮ್ಮಯ್ಯಪ್ಪ ನೀನೇ ಮಾಡ್ಕೊಂಡು ಹೋಗೊಂಬದ್, ನನಗೆ ಆಗಲ್ಲ. ಹ್ಞೂ, ಹಾಲು ಮೊಸರಿಂದ ಚಿಂತೆ ಐತೆ ನನಗೆ, ಹೆಂಗೆ ಮಾಡೋಣಪ್ಪ, ಹಾಲು ಮೊಸರಿಂದ ಹಾಲಿನ ದುಡ್ಡು ಕಮ್ಮಿ ಆಗುತ್ತೆ, ಏನು ಮಾಡೋಣ ಏನು ಮಾಡೋಣ, ಅಮ್ಮಂಗೈತಿ ಇವ್ನ ಬೇರೆ ಹೊಡ್ಕೊಂಡು ಹೋಗವಿಲ್ಲ ಏನಿಲ್ಲ, ಏನು ಮಾಡೋಣ ಅಂತ ಯಪ್ಪ ಒಂದು ಕೆಲಸದಲ್ಲಿ ನಿಂತಿದ್ದೆ ಅಂತ ಅಂತೈತಿ.
ಈಗಳಮ್ಮ ಏನನ ಇವಳಿಗೆ ಆಗಲ್ಲ ಅಂತ ಅಂದ್ಬಿಟ್ರೆ ನಾನು ಕೆಲಸದವ್ರು ನಿಕ್ತಿದ್ದೆ, ಯಾರು ನಾನು ಒಬ್ರನ್ನ ಕರ್ಕೊಂಬಂದು ನಮ್ಮ ಮನೆಗೆ ಇಕ್ಕೊಂಡು ಕೆಲಸದಾಳ್ ನಿಕ್ಕೊಂಡು ಹಾಲು ಕರ್ದಕ್ಕದು ಅದೆಲ್ಲನ ಮಾಡಂಗೆ ಇಕ್ಕೊಂತಿದ್ದೆ. ಹ್ಞೂ ಕರ್ಕೊಂಬತ್ತೀನಿ ತಾಡಿ, ಏನೋ ಇಷ್ಟರಾಗೇನೆ ಯಾರನ್ನಾದ್ರೂ ಕರ್ಕೊಂಬಂದು ಈಗ ಇಕ್ಕೊಂತೀನಿ.
ಏ ಬೇಡ ಸುಮ್ಕಿರೆ, ಏನು ದಿಮ್ಗ ಇದ್ದಾಳೆ. ಹ್ಞೂ ದುಡಿತಾಳೆ ಅವಳ್ದೇನು. ಹ್ಞೂ ಏನು ದಿಮ್ಗ ಇದ್ದಾಳಲ್ಲ, ಹಾಂ ಹೋಗ್ತಾಳೆ. ಏನು ನೋಡ್ಕೊಂಡು ಎಮ್ಮೆ ಕಾಯ್ದೆ ನೀನು ಒಳೇನೇನು ಮಾಡಿ ಏನು ದಬಕಂಗಿದ್ದಾಳೆ. ಹ್ಞೂ ಅದಕ್ಕೇ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಿಡ್ರಿ ಸುಮ್ಮನಿರಿ. ನನಗಂತೂ ಭಾಳ ಖುಷಿ ಆಯಿತು. ಹ್ಞೂ ಗಂಡ ಹೆಂಡ್ತಿ ಹಂಗೇನೆ ಎಷ್ಟು ಇದು ಮಾಡಾರ ಗೊತ್ತೇ, ಅಬ್ಬಾ ಭಾರಿ ಇದನ್ನು ಮಾಡ್ತಾರೆ ಅವರು. ಆ ಲಕ್ಷ್ಮಿ ಲಕ್ಷ್ಮಿ ಗಂಡ ಬೋಲು ಇದ್ದಾರೆ, ಅದಕ್ಕೆ ಮತ್ತೆ ಸರಿಯಾಗಿ ಮಾಡಿದ್ರೆ ಸುಮ್ಮನಿರು. ಏ ಅದಕ್ಕೆ ಯಾವ್ದು ಗೊತ್ತಾಗುತ್ತೆ ಹೇಳು. ಹ್ಞೂ ಎಲ್ಲಿಗೂ ಹೋಗಿಲ್ಲ ಬಂದಿಲ್ಲ, ಅದಕ್ಕೆ ಏನು ತಿಳಿತೈತಿ. ಸುಮ್ಮನೆ ಎಮ್ಮೆ ಕಾಯಕ್ಕೆ ಅಷ್ಟಿಲ್ಲ ಅಷ್ಟೇ ಅದು. ಅದಿನ್ನೇನು ಅಷ್ಟು ಇದು ಮಾಡೋಕೆ ಹೋಗಲ್ಲ, ಅದು ಒಳ್ಳೇದಲ್ಲ. ಹ್ಞೂ ಏನು ಹೇಳ್ತಿ ಅದ್ರದ್ದು ಏನು ಹೇಳ್ತಿ ತಗ.
ನೋಡಿದ್ರಲ್ಲ ವೀಕ್ಷಕರೇ, ನನಗೆ ಎಷ್ಟು ಹೆದರಿಕೆ ಅಂತ ಇದ್ದಾರೆ ಅಂತೇಳಿ. ನಾನಂದ್ರೆ ನಡ್ಗೆ ಹೋಗ್ತಾರೆ ನೋಡಿ ಇವತ್ತು ಹೆಂಗೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಹಸ್ಗಳ್ನ. ಎರಡು ದಿವಸ ಆಯ್ತು ಪಾಪ. ಹ್ಞೂ ನಾನು ಹಿಂಗೆ ಹುಲ್ಲು ನೀರು ಅದು ಇಕ್ಕೊಂಡು ಹಿಂಗೆ ಅಡ್ಡಾಡ್ಸ್ಕೊಂಡಿದ್ದೆ. ಹ್ಞೂ ಇವಾಗ ಗೊತ್ತಾಯ್ತಲ್ಲ ಎಲ್ಲ ವಿಷಯ, ಇವಾಗ ಇರೋದು. ಹ್ಞೂ ಇನ್ಮೇಲೆ ಇರೋದು ನೋಡಿ ಹೆಂಗೆ ಬಂದು ನಮ್ಮ ಮನೆ ತಗೆ ಈಗ ಯಾರು ಬಂದು ಏನೂ ಮಾತಾಡೋ ಹಾಗಿಲ್ಲ, ಹಂಗೆ ಹೇಳಿದ್ರು ತಮ್ಮ. ಹ್ಞೂ ಇನ್ಮೇಲೆ ಅದೇ ನಾನು ನಾನೇನು ತಲೆ ಕೆಡಿಸ್ಕೊಂಬಕ್ಕೋಲ್ಲ. ನೋಡ್ತಾ ಇರ್ರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.
ಸಣ್ಣ ಪಣ ಅಂದರೆ ಹಂಗೆ. ಹಾಂ ನೋಡಿ ಹೆಂಗೆ ಅವಳು ರತ್ನಿ ನಿಗ್ರಕೊಂಡು ಹೋದವಳು ಹೆಂಗೆ ಮತ್ತೆ ಹೆಂಗೆ ಬಂದ್ಲು <laughs> ಹೆಂಗೆ. ಹ್ಞೂ ಸಣ್ಣ ಪಣಯ ಇವಾಗ ನೋಡ್ರಿ ಹೆಂಗೆ ನಾನು ಸಣ್ಣ ಪಣನಿಂದಲೇ ನಾನು ಮುಂದೆ ಬರ್ತೀನಿ ನೋಡ್ತಾ ಇರ್ರಿ, ಎಲ್ಲರೂ ಮಿಸ್ ಮಾಡಿದೆ.